ಸುರೇಶ್ ಅಣ್ಣಾಗೆ, ಸುರೇಶ್ ಅಣ್ಣಾಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಆಗೈತ್ರಿ. ಏ ಅಣ್ಣ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
21 ದಿವಸ ಬಾಬಾ ಸಾಹೇಬ್ ಅವರ ಭವ್ಯ ಮೆರವಣಿಗೆಯೊಂದಿಗೆ ಜಮಖಂಡಿ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ಅನಂತರ ಇಲ್ಲಿ ಸುವರ್ಣ ಟಾಕೀಸ, ಹನುಮಂತರ ಗುಡಿ ಬಂದ ದೇಸಾಯಿ ಸರ್ಕಲ್, ಅಲ್ಲಿಂದ ಬಂದ ಇಲ್ಲಿ ಚಂದ್ರಿಗೆ ಪೇಟೆಗೆ ಎಂಡಾಕೈತಿ. ದಯಮಾಡಿ ಎಲ್ಲರೂ ಬಾಬಾ ಸಾಹೇಬ್ನ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ. ತಾವು ಈ ಮೆರವಣಿಗೆ, ಭವ್ಯವಾದ ಮೆರವಣಿಗೆಗೆ ಸಹಕಾರ ಕೊಡಬೇಕಂತ ವಿನಂತಿ.
ಈಗ ಜಮಖಂಡಿ ಒಳಗೆ ಚಂದ್ರಗಿರಿ ಪೇಟೆ ಒಳಗೆ ಪ್ರಪ್ರಥಮ ಬಾರಿಗೆ ನೀವು ಜಯಂತಿ ಆಚರಣೆ ಮಾಡ್ತಾ ಇದ್ದೀರಿ. ಬರೀ ಕೇವಲ ಬರೀ ಪೂಜೆ ಅಷ್ಟೇ ಮಾಡ್ತಾರೆ?
ಪೂಜೆ, ಹಾಂ, ಪೂಜೆ ಅಷ್ಟ ಮಾಡ್ತಿದ್ವು. ಈ ಸಲ ಏನೈತೆ ನೋಡು, ಯುವಕರ ಒಂದು ದಂಡ ಕೂಡಿ ಇದನ್ನ ಇಲ್ಲ ಈ ರೀತಿ ಮಾಡೋಣ ಅಂತ ಹೇಳಿ ಅವರೆಲ್ಲ ಒಂದು ಬೈಠಕಿ ಮಾಡಿ ಅವ್ರದೇ ಇದ್ರೊಳಗೆ ಶ್ರಮ ಹೆಚ್ಚೈತಿ. ಹಿರಿಯರ್ದು ಏನೈತಿ, ಕೈ ಬೆರಳಿನಾಟಕ ಅಷ್ಟ ಅವ್ರಿಗೆ ಏನು ನಾವು ಸಪೋರ್ಟ್ ಮಾಡಿದ್ವಿ, ಎಲ್ಲ ಹುಡುಗರು ಮಾಡ್ಯಾವು. ಅದರಿಂದ ಏನು ಬರೋ ಮುಂದಿನ ವರ್ಷ ಏನೈತಿ ನೋಡು, ಇದಕ್ಕಿಂತ ಹೆಚ್ಚಿನ ನಾವು ಮಾಡ್ತೀವಿ. ಬಾಬಾ ಸಾಹೇಬರ ಅಂದ್ರೆ ಒಂದು ಶಕ್ತಿ, ಒಂದು ಬೆಳಕ, ಒಂದು ನೀರ. ಅವನ ಏನು ಸ್ಫೂರ್ತಿ ಐತೆ, ಆ ಸ್ಫೂರ್ತಿ ಮ್ಯಾಗ ಹೋಗ್ತಿದೆ. ಅದರಿಂದನೇ ನಡೀದು. ಜೈ ಭೀಮ್.
ಈಗ ಏನೈತಿ, ಈಗ ಪ್ರಪ್ರಥಮ ಬಾರಿಗೆ ನೀವು ಮಾಡ್ತಾ ಇದ್ದೀರಿ. ಇದು ಖರ್ಚು ವೆಚ್ಚ ಏನು ಸುರೇಶ್ ನಡುಮನಿಯವರೇ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಎಲ್ಲಿ ಎಲ್ಲಿ ನಾವು ಪಟ್ಟಿ ತೆಗೆದಿಲ್ಲ, ಎಲ್ಲಿ ತೆಗೆದಿಲ್ಲ, ಅಲ್ಲಿ ನಾವು ನಾಲ್ಕೈದು ಮಂದಿ ಹಿರಿಯರ ಹೆಸರು ಹೇಳಬೇಕಾಗತ್ತೆ. ಇಲ್ಲಿ ವಿಲಾಸ್ ನಡಿನ ಮನಿ, ಶರಣು ಮೂಲಂಗಿ, ರಮೇಶ್ ನಡಿನ ಮನಿ, ಪರಶುರಾಮ ಹಾದಿಮನಿ, ಸುರೇಶ್ ನಡಿನ ಮನಿ, ಇನ್ನಿತರ ಹುಡುಗರು ಅವ್ರ ತಲೆ ಮ್ಯಾಗ ಹಾಕೊಂಡು ಇದನ್ನು ನಾವು ಕಾರ್ಯಕ್ರಮ ಮಾಡಾಕ್ತಿದ್ವಿ. ಎಲ್ಲಿ ನಾವು ಪಟ್ಟಿ ಎತ್ತಿಲ್ಲ, ಎಲ್ಲಿ ದೇಣಿಗೆ ಎತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಕೆಡಿಸಿಲ್ಲ. ಅವ್ರ ಆಶೀರ್ವಾದದಿಂದ ನಮ್ಮ ಶಕ್ತಿ ಮ್ಯಾಗ ನಾವು ಮಾಡಾಕ್ತಿದ್ವಿ. ಬಾಬಾ ಸಾಹೇಬ್ ಶಕ್ತಿ ಅಂತದ್ ಕೊಟ್ಟಾನಂದ್ರೆ ನಮಗೆ ಇನ್ನು ಮಕ್ಕಳ ನೀವು ಪಟ್ಟಿ ಕೊಡ್ರಿ, ಪಟ್ಟಿ ಮಾಡಬೇಡ್ರಿ, ನನ್ನ ಹೆಸರು ತೊಗೊಂಬರ್ರಿ ಅಂತ ಆ ರೀತಿ ನಾವು ನೋಡ್ಕೊಳಕ್ತಿದ್ವಿ.
ಈಗ ಅಂದಾಜು ಎಷ್ಟು ಖರ್ಚು ವೆಚ್ಚ ಅಂದಾಜು ಎಷ್ಟು?
2ರಿಂದ 3 ಲಕ್ಷ ರೂಪಾಯಿ ರೀ.
DJ?
ಡಿಜೆದು.
ಈಗ ಪ್ರಪ್ರಥಮ ಬಾರಿ ಮಾಡ್ತಾ ಇದ್ದೀರಿ ಡಿಜೆ ತಮ್ಗೆ ಏನು ಅನಿಸ್ತೈತಿ?
ನಮ್ಗೆ ಭಾಳ ಖುಷಿ ಐತ್ರಿ, ಹೆಮ್ಮೆ ಅನಿಸ್ತೈತಿ. ಅವ್ರದ್ದೊಂದು ಜಯಂತಿ ಮಾಡೋದ್ರ ನಮಗೊಂದು ಹೆಮ್ಮೆ ಇದೆ. ನಾವು ಪ್ರಥಮ ಬಾರಿಗೆ ಇದು. 60-70 ವರ್ಷದಿಂದ ನಾವು ಇಲ್ಲಿ ಏನು ಕಾಣಿರ್ಲಿಲ್ಲ. ಯುವಕರು ಒಂದು ದಂಡ ಕೂಡ್ಕಿಸಿಂದ ಇದನ್ನ ಕಾರ್ಯಕ್ರಮ ಮಾಡ್ಯಾರ. ಅವ್ರ ಹಿಂದೆ ನಾವು ಬೆನ್ನೆಲುಬಾಗಿ ಇರೋದು.
ಯುವಕರ ಪ್ರೋತ್ಸಾಹದಿಂದ ನೀವೆಲ್ಲ ಅಂದ್ರೆ ತಾವು ಏನೈತ್ರಿ, ಏನು ಜಿಲ್ಲಾ ಪೋಸ್ಟ್ನಲ್ಲಿ?
ಹಾಂ, ನಾವು ಇದು. ನಾನು ಭೀಮವಾಸ್ ಜಿಲ್ಲಾ ಸಂಘಟನೆ ಸಂಚಾಲಕ, ಈಗ ಈ ಚಂದ್ರಗಿರಿ ಪೇಟೆ ಮುಖಂಡ.
ಈ ಮೆರವಣಿಗೆ ಯಾವ್ಯಾವ ಬೀದಿ ಬದಿ ಹೋಗ್ತೈತಿ, ಏನು?
ಈಗ ಇಲ್ಲಿಂದ ಚಂದ್ರಗಿರಿ ಪೇಟೆಯಿಂದ ಶಿವಾಜಿ ಸರ್ಕಲ್, ಶಿವಾಜಿ ಸರ್ಕಲ್ದಿಂದ ಜೋಳದ ಬಜಾರ, ಜೋಳದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ, ಅಲ್ಲಿಂದ ನೇರವಾಗಿ ಹನುಮಂತೇವರ ಚೌಕ, ಅಲ್ಲಿಂದ ನೇರವಾಗಿ ಸುವರ್ಣ ಟಾಕೀಸ್, ಅಲ್ಲಿಂದ ನೇರವಾಗಿ ದೇಸಾಯಿ ಸರ್ಕಲ್, ಅಲ್ಲಿಂದ ನೇರವಾಗಿ ಇಲ್ಲಿ, ಅಲ್ಲಿಂದ ಇದು ಅರ್ಬನ್ ಬ್ಯಾಂಕ್, ಅರ್ಬನ್ ಬ್ಯಾಂಕ್ ಭಜಂತ್ರಿಗಲ್ಲಿ ಚಂದ್ರಗಿರಿ ಪೇಟೆ ಅಲ್ಲೇ ಮುಕ್ತಾಯ ಆಗೋದು.
ಧನ್ಯವಾದ.
ಜೈ ಭೀಮ್! ಸಮಸ್ತ ಕರ್ನಾಟಕ ನಾಡ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ 134ನೇ ಜಯಂತ್ಯೋತ್ಸವ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಬಾಬಾ ಸಾಹೇಬ್ ಅವರ ಅಪ್ಪಾಜಿ ಅವರು ಹೇಳಿದ ಪ್ರಕಾರ ಇದು ಡಿಜೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳು ಒಕ್ಕೂಟಿ ಶಿಕ್ಷಣಕ್ಕೂ ಮಹತ್ವ ಕೊಡ್ರಿ. ನಮ್ಮ ಹುಡುಗರ ಕೆಟ್ಟ ಚಟಕ್ಕೆ, ಯುವ ಹುಡುಗರ ಕೆಟ್ಟ ಚಟಕ್ಕೆ ಬಲಿ ಆಗಬಾರ್ದು. ಗುಟ್ಕಾ, ಮಾವ, ಶರೆ ಇದೆಲ್ಲ ಬಿಡಬೇಕು. ಶಿಕ್ಷಣ ಕಡೆ ಒತ್ತು ಕೊಟ್ಟ ಎಲ್ಲ ಯಾವುದು ತಂಟೆ ತಕರಾರಿಲ್ಲದೆ ಒಳ್ಳೆ ರೀತಿಯಂತ ಭವ್ಯ ಮೆರವಣಿಗೆಯನ್ನು ಚಂದ್ರಗಿರಿ ಪೀಠದವರು ಹಮ್ಮಿಕೊಳ್ಳಿ ಅಂತ ಇಷ್ಟು ಹೇಳಿದ್ದೀನಿ.
ನಗರದ ಚಂದ್ರಗಿರಿ ಪೀಠದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸೋದು ಕಂಡರೆ ಇವತ್ತು ಬಹುಶಃ ನನಗನ್ನಿಸ್ತಾ ಇದೆ, ಯಾವ ಮಹಾತ್ಮರ ಒಂದು ಜಯಂತಿಗಳು ಇಷ್ಟು ಅದ್ದೂರಿಯಾಗಿ ನಡೀತಾವೆಲ್ಲ ಗೊತ್ತಿಲ್ಲ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇಡೀ ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡೋದು ನೋಡಿದ್ರೆ ಇವತ್ತು ಈ ಭೀಮ ಸೇನೆಯ ಒಂದು ಪ್ರಭಾವ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ಸಾಗ್ತಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಬೇಕಾಗ್ತದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಮಾರ್ಗದಲ್ಲಿ ನಡೀತಕ್ಕಂಥ ಭೀಮ ಸೈನ್ಯಗಳು ಇವತ್ತು ಬೀದಿ ಬೀದಿಗಳಲ್ಲಿ ಏನು ಹೋರಾಟ ಮಾಡ್ತಿದ್ವೋ, ಇವತ್ತು ಜಾಗೃತರಾಗಿ ಇವತ್ತು ನಮಗೆ ಸಿಗ್ತಕ್ಕಂಥ ಸವಲತ್ತುಗಳನ್ನು ಪಡೆದುಕೊಳ್ಳುವ ಮೂಲಕ ಇವತ್ತು ನಾವು ಕೂಡ ಎಲ್ಲರ ಜೊತೆಗೆ ಸರಿಸಮಾನಾಗಿ ಬಾಳ್ತಕ್ಕಂಥ ಒಂದು ವಿಚಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂಥ ದಾರಿ ಮತ್ತು ಆ ಮಾರ್ಗದಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ನೋಡ್ತಾ ಇರಬೇಕು ನಾವು ಎಲ್ಲರೂ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಗಲ್ಲಿಗಳಲ್ಲಿ, ಪ್ರತಿಯೊಂದು ತಾಲೂಕಿನ ಜಿಲ್ಲೆಯಲ್ಲಿಯೂ ಕೂಡ ಅಲ್ಲಲ್ಲೇ ನಡೀತಕ್ಕಂಥ ಒಂದು ಜಯಂತಿ ಯಾವ್ದು ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ದೇಶದ, ಈ ರಾಜ್ಯದ ಅತಿ ಎತ್ತರದ ಮೂರ್ತಿಯನ್ನ ನಾವು ನಮ್ಮ ರಾಜ್ಯದ ನಗರದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಹೇಳಿಕೆಯನ್ನು ನೀಡಿರುವ ಸಂದರ್ಭದಲ್ಲಿ ಇವತ್ತು ಈ ಕರ್ನಾಟಕ ರಾಜ್ಯದ ದಲಿತ ಸೈನ್ಯಗಳು ಮತ್ತು ದಲಿತ ಬಂಧುಗಳು ಮತ್ತು ಆಶಾಕಿರಣಗಳಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಅನ್ವಯಗಳಿದ್ದೀವಿ ನಾವೆಲ್ಲರೂ ಕೂಡ ಇವತ್ತು ಸಿದ್ದರಾಮಯ್ಯನವರಿಗೆ ನಮ್ಮ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳುವ ಮೂಲಕ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಸಂಪೂರ್ಣವಾಗಿ ಮನ ಮುಟ್ಟುವಂಗೆ ಯಾವುದೇ ಜನರಿಗೆ ತೊಂದರೆ ಆಗದೆ ಇವತ್ತು ಆಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ ಬಯಸ್ತಾ ಇದ್ದೀನಿ.